ಬೇಸಿಕಲಿ ನಾವಿಲ್ಲಿ ರೋಡ್ ಕ್ರಾಸ್ ಮಾಡಬೇಕು ಅಂದರೆ ಈ ಥರ ಒಂದು ಬಟನ್ ಕೊಟ್ಟಿರ್ತಾರೆ. ಸೊ ನಾವು ಇದನ್ನು ಪ್ರೆಸ್ ಮಾಡಬೇಕು. ಆ್ಯಂಡ್ ಒನ್ಸ್ ಮುಂದೆ ಗ್ರೀನ್ ಆದಾಗ ಈ ಯೆಲ್ಲೋ ಲೈನ್ಸ್ ಮೇಲೆ ನಾವು ಕ್ರಾಸ್ ಮಾಡ್ಬೋದು. ಸೊ ನೋಡಿ, ಅಲ್ಲಿ ರೆಡ್ ಕಾಣಿಸ್ತಾ ಇದೆ. ಸೊ ಅದು ಗ್ರೀನ್ ಆಗೋದನ್ನು ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. And once it turns into green, ನಾವು ಆ ಕಡೆ ನಾವು ರೋಡ್ ಕ್ರಾಸ್ ಮಾಡ್ಬೋದು. ನಾನಿರೋ ಪ್ಲೇಸ್ ಹೆಸರು ರೂ ದೆ ಲಗೇರ್ ಅಂತ. ಸೊ ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇದೆ. ಸೊ ಈಗ ಗ್ರೀನ್ಗೆ ಟರ್ನ್ ಆಗಿದ ತಕ್ಷಣ ನಾನು ರೋಡ್ನ ಕ್ರಾಸ್ ಮಾಡ್ತಾ ಇದ್ದೀನಿ. ಈಗ ನಾನು ಲೇಕ್ ಬಳಿ ಹೋಗ್ತಾ ಇದ್ದೀನಿ. ಇಲ್ಲಿ ವೆವೆ ಹತ್ರ ಒಂದು ಲೇಕ್ ಇದೆ. ಸೊ ಆ ಲೇಕ್ಗೆ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ಸಿಟಿ ಹೇಗಿದೆ ಅಂತ, ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ನೆಕ್ಸ್ಟ್ ಲೇಕ್ ಬಳಿ ಹೋಗಿ ಮುಂದಿನ ವಿಡಿಯೋ ನಾನು ತೋರಿಸ್ತೀನಿ. ಈಗ ನಾನು ವೆವೆ ಲೇಕ್ ಹತ್ರ ಬಂದಿದ್ದೀನಿ. ನೋಡಿ ವ್ಯೂಸ್ ಹೆಂಗಿದೆ ಅಂತ, ಭಾಳ ಚೆನ್ನಾಗಿದೆ. ಆ್ಯಂಡ್ ಅದಕ್ಕೆ ಇದನ್ನು ಭೂಮಿಯ ಮೇಲಿನ ಸ್ವರ್ಗ ಅಂತ ಹೇಳೋದು. ಈಗ ನೆಕ್ಸ್ಟ್ ನಾನು ಲೇಕ್ ಬಳಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಿಮಗೆ ಲೇಕಲ್ಲಿ ಹೇಗಿದೆ ಇಲ್ಲೆಲ್ಲ ಅಂತ ನಾನು ವಿಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ. It is very beautiful. And ಇವತ್ತು ಸಂಡೇ ಆಗಿರೋದ್ರಿಂದ ಸುಮಾರು ಜನ ಕ್ರೌಡ್ ಇದ್ದಾರೆ ಇಲ್ಲಿ. ಸೊ ನೋಡ್ಬೋದು, ಸುಮಾರು ಜನ ಇಲ್ಲಿ ಸೇರ್ಕೊಂಡಿದ್ದಾರೆ. ಮುಂದೆ ಲೇಕ್ ಬಳಿ ಹೋದಾಗ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಈಗ ನಾನು ಹತ್ರ ಹತ್ರ ಲೇಕ್ ಹತ್ರ ಬಂದ್ಬಿಟ್ಟಿದ್ದೀನಿ. ವ್ಯೂ ಹೆಂಗಿದೆ ಅಂತ ಮೋಸ್ಟ್ಲಿ ನೀವು ನನ್ನ ಪ್ರೀವಿಯಸ್ ವಿಡಿಯೋಸಲ್ಲೆಲ್ಲ ನೋಡಿರ್ತೀರ. ನನ್ನ ಅಪಾರ್ಟ್ಮೆಂಟ್ ಬಾಲ್ಕನಿಯಿಂದ ಈ ವ್ಯೂ ಕಾಣಿಸುತ್ತೆ, ಅದ್ರ ಕೆಳಗೆ ಲೇಕ್ ಇದೆ ಅಂತ ನಾನು ಹೇಳಿದ್ದೀನಿ. ಸೊ ಇದೇ ಲೇಕ್ ಆ್ಯಂಡ್ ಆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ.
ಕೆಲವರು ಸೈಕ್ಲಿಂಗ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಸೈಕಲ್ಗೆ ಸೈಕಲ್ ಪಾತ್ ಇದೆ. ಆ್ಯಂಡ್ ಒಳ್ಳೆ ಐಸ್ ಕ್ರೀಮ್ ಶಾಪ್ ಇದೆ. ಆ್ಯಂಡ್ ಬೇರೆ ಬೇರೆ ರೆಸ್ಟೋರೆಂಟ್ಸ್ ಈ ಲೇಕ್ ಬದಿಯೊಳಗಿದೆ. ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಂಡ್ ಇದೇ ಏರಿಯಾದಲ್ಲಿ ಚಾರ್ಲಿ ಚಾಪ್ಲಿನ್ ಅವರು ವಾಸ ಮಾಡ್ತಾಯಿದ್ರು. ಅವ್ರು ಇಲ್ಲೇ ಸ್ಟೇ ಮಾಡಿದರು. ಅವ್ರದ್ದು ಒಂದು ಮ್ಯೂಸಿಯಂ ಇದೆ. ಆ್ಯಂಡ್ ಮುಂದೆ ಹೋಗ್ತಾ ಹೋದರೆ ಅವ್ರದ್ದು ಒಂದು ಸ್ಟ್ಯಾಚ್ಯೂನೂ ಇದೆ. ನಾನು ಕಂಟಿನ್ಯೂ ಮಾಡ್ತಾ ತೋರಿಸ್ತೀನಿ. ನೋಡ್ಬೋದು ನೀವು ಲೇಕ್ ವ್ಯೂ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೂರ್ಯ ಬಂದಿದ್ದಾನೆ. ಇವತ್ತು ಟೆಂಪ್ರೇಚರ್ ಒಂದು 9 ಡಿಗ್ರಿ, 9 ಡಿಗ್ರೀಸ್ ಇದೆ. So it is a beautiful view. ನಾನು ವಾಕ್ ಮಾಡ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇದು. ಆ್ಯಂಡ್ ಅಲ್ಲಲ್ಲೇ ಚಿಕ್ಕ ಚಿಕ್ಕ ರೆಸ್ಟೋರೆಂಟ್ಸ್ಗಳಿದೆ. ಸೊ ಏನಾದರೂ ನಿಮ್ಗೆ ಬೇಕಾದರೆ ನೀವು ತಿನ್ಬೋದು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬೇರೆ ಆ್ಯಂಗಲಲ್ಲಿ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇಲ್ಲಿ. And it is very beautiful. ನೋಡಿ, ಅಲ್ಲಿ ದೂರದಲ್ಲಿ ನಿಮಗೊಂದು ಫೋರ್ಟ್ ನದಿಯೊಳಗೆ, ಲೇಕ್ ಒಳಗೆ ಇನ್ಸರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಈ ಜಾಗ. ಅಂದರೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ನಿಮಗೆ ಆಗಲೇ ಹೇಳ್ದಂಗೆ ಇಲ್ಲಿ ಚಾರ್ಲಿ ಚಾಪ್ಲಿನ್ ಅವ್ರು ವಾಸ ಮಾಡ್ತಾಯಿದ್ರು. ಸೊ ಆ ಚಾರ್ಲಿ ಚಾಪ್ಲಿನ್ ಅವರ ಸ್ಟ್ಯಾಚ್ಯೂನೂ ಇದೆ. ಆ್ಯಂಡ್ ಹತ್ರದಲ್ಲಿ ಹೋಗ್ತಾ ಇದ್ದೀವಿ. ಈ ವರ್ಕ್ನ ನೋಡಿ ಎಷ್ಟು ಚೆನ್ನಾಗಿ ಲೇಕ್ ಒಳಗೆ ಅದು. ನಾನೊಂದು 10 ಇಯರ್ಸ್ ಬ್ಯಾಕ್ ಇಲ್ಲಿ ಬಂದಿದ್ದೆ. ಸೊ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನೀವು ನೋಡ್ಬೋದು, ಇದೆಲ್ಲ ಹೋಟೆಲ್ಸು, ಮ್ಯೂಸಿಯಮ್ಸು, ಅಲಿಮೆಂಟರಿಯಮ್ ಎಲ್ಲ ಇಲ್ಲಿದೆ. So it is very beautiful. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಆ್ಯಂಡ್ ಚಾರ್ಲಿ ಚಾಪ್ಲಿನ್ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ.
ಸೊ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all.